ಎಲ್ಲ ರೈತ ಮಿತ್ರರಿಗೆ ನಮಸ್ಕಾರ. ಇದು ಮಿನಿ power Tiller ಅಂತ ನಮ್ಮ ಕಟಗೇರಿ ಗ್ರಾಮದಲ್ಲಿ, ಅಥಣಿ ತಾಲೂಕಿನ ಕಟಗೇರಿ ಗ್ರಾಮದಲ್ಲಿ ರೈತರಿಗೆ ಬೇಕಾಗುವಂಥ ಒಂದು ಹೊಲದಲ್ಲಿ ಉಪಯುಕ್ತವಾದಂಥ ಒಂದು ಮಷಿನ್ ಬಂದಿದೆ. ಇದರಲ್ಲಿ ನಾವು ಗೊಂಜಾಳ ಬಿತ್ತನೆಯೂ ಮಾಡ್ಬೋದು, ಕಬ್ಬಿನಲ್ಲಿ ಹದಿನೆಂಟು ಇಂಚು ಗೊಂಜಾಳದಲ್ಲಿ ಕೊರಪು ಹೊಡಿಬೋದು, ಬೋದೇರಿಸ್ಬೋದು, ನಾಲ್ಕು ಇಂಚಿ ಕಬ್ಬಿನ ಸಾಲಿನಲ್ಲಿ ಬೋದೇರಿಸ್ಬೋದು, ಕೊರಪು ಹೊಡಿಬೋದು, ರೈತರಿಗೆ ಅರಿಶಿಣದಲ್ಲಿ ಬೋದೇರಿಸ್ಬೋದು ಅಂತ ಸಲಕರಣೆ ಒಳ್ಳೇದೈತಿ. ಮತ್ತು ಇದನ್ನು ರೈತರು ಉಪಯೋಗ ಮಾಡ್ಕೋಬೇಕಂತೇಳಿ ಇಷ್ಟು ಹೇಳ್ತೀವಿ. ಎಲ್ಲ ಬೆಳೆ ರೀ, ಅರಿಶಿಣ ರೀ, ಕಬ್ಬು ರೀ, ಗೊಂಜಾಳ ಗೊಂಜಾಳ ಜೋಳ ರೀ, ಉದ್ದ ತೊಗರಿ ಎಲ್ಲ ಬಿತ್ತನೆ ಮಾಡ್ಬೋದು. ದ್ವಿದಳ ಧಾನ್ಯಗಳು ಎಲ್ಲ ಬಿತ್ತನೆ ಮಾಡ್ಬೋದು. ಕೊರಪು ಹೊಡಿಯೋದು ರೀ, ಕೊರಪು ಹೊಡ್ಯಾಕೆ ಬರ್ತೈತೆ, ಬೋದ್ ಏರ್ಸೋಕ್ಕೂ ಬರ್ತೈತೆ ರೀ.
ಕೊರ್ಪು ಹೊಡ್ಯಾಕ ಬರ್ತೈತಿ, ಬೋದ್ ಏರ್ಸಾಕು ಬರ್ತೈತ್ರಿ.
ಎಲ್ಲ ಇಂಚಿ ರೀ, ಹದಿನೆಂಟು ಇಂಚಿ ರೀ, ಇಪ್ಪತ್ತು ಇಂಚಿ, ಇಪ್ಪತ್ತೆರಡು ಇಂಚಿ ರೀ, ಇಪ್ಪತ್ನಾಲ್ಕು ಇಂಚಿ, ನಾಲ್ಕು ಫೂಟ್ ರೀ, ಮೂರು ಫೂಟ, ಮೂರುವರೆ ಫೂಟ ಪೆಟ್ರೋಲ್ ಇಂಚಿ.
ಪೆಟ್ರೋಲ್ ಇಂಜನ್.
ಸಿಂಗಲ್ ಫೀಟ್
ಒಳ್ಳೇದೈತೆ ರೀ. ಎಲ್ಲ ಥರ ಸಲಕರಣೆಗಳು ಅದಾವೆ ರೀ. ಗೊಬ್ಬರನೂ ಹಾಕ್ತೈತೆ ರೀ.
ಗೊಬ್ಬರನು ಹಾಕಾಕ್ ಬರ್ತೈತ್ರಿ.
ಎಷ್ಟು ಬೇಕು ಅಷ್ಟು ಪ್ರಮಾಣ ಇಟ್ಕೊಂಡು ಗೊಬ್ಬರ ಹಾಕ್ಬೋದು ರೀ.
ನೀವು ಓದಿದ್ರಿ ನಿಮ್ಮ ಹೊಲಕ್ಕ?
ಓದಿದ್ದೀವಿ ರೀ ಅರ್ಶಿಣ.
ರೈತ ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಟಗೇರಿ ಒಳಗೆ Siddeshwara hardware and electrical Sanjeev Mantur ಅಂತೇಳಿ ಅವರಲ್ಲಿ ಎಲ್ಲ ಥರದ ರೈತರಿಗೆ ಸದುಪಯೋಗ ಆಗುವಂಥ ಎಲ್ಲ ವಸ್ತುಗಳು, ಡ್ರಿಪ್ ಆಗಲಿ ಎಲ್ಲ ಥರದ ವಸ್ತುಗಳು ಸಿಗ್ತಾವೆ, ಯೋಗ್ಯ ದರ ಸಿಗ್ತಾವೆ. ಬಂದು ಎಲ್ಲ ರೈತರು ಬಂದು ಇಲ್ಲೊಮ್ಮೆ ವಿಸಿಟ್ ಮಾಡ್ಬೇಕು. ರೈತ ಮಿತ್ರರಿಗೆ ಬಹುತೇಕ ಬಹು ಉದ್ದೇಶದಿಂದ ಒಳ್ಳೇದಾಗ್ಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿ ಇವರ ಈ ಅಂಗಡಿಯನ್ನ ಅದರಿಂದ ಈಗ ಒಂದು ಸದ್ಯದ್ರಾಗ ಒಂದು ಪ್ರಾಡಕ್ಟ್ ಹೊಸ ಇದು ಏನು ರೇಟ್ನಲ್ಲಿ ಸಿಗ್ತೈತ್ರಿ? ಇದು
ಇದೊಂದು ತೀನ್ ರೂಪಾಯಿ ಒಳಗೆ ಸಿಗೋದು.
ಸಿಗ್ತೈತಿ. ಏನು ನಮ್ಮ ರೈತರದು ಬಂದ್ರಂದ ಅನುಕೂಲಕರ ಆಗ್ತೈತ್ರಿ?
ಅನುಕೂಲ ಆಗತ್ತಲ್ಲ, ಕಮ್ಮಿ ಆಗ್ಬಿಡ್ದು.
ಏನು ರೇಟ್ ಕಮ್ಮಿ ಮಾಡಿ ಕೊಡ್ತೀರಿ? ಆಯ್ತ್ರ. ಮತ್ತು ಆ ಅದಾಗ ಇದೊಂದು ಮಿನಿ ಪವರ್ ಟ್ರ್ಯಾಕ್ಟರ್ ಒಂದು ತೋರಿಸ್ರಿ, ಅದ್ರ ರೇಟ ಹೇಳಿಲ್ಲ ರೈತರಿಗೆ, ಮತ್ತೆಲ್ಲ ಹೇಳ್ಬಿಟ್ರಿ ಅದ್ರ ಬದಲು ರೇಟ್ ಒಂದು ಹೇಳ್ಬೇಕಲ್ಲ. ಇದಕ್ಕೆ ಎಷ್ಟು ಕೊಡ್ತೀರಿ? ಈ ಪವರ್ ಟಿಲ್ಲರ್ ರೇಟ್ ಏನೈತ್ರಿ?
ಒಂದು ಮೂವತ್ತಾರು ಸಾವಿರ ರೂಪಾಯಿ ತಕ ನಾನು ನಿಮ್ಮ ಕಂಪ್ನಿ ಇದ್ರ ಬಂದ್ರೆ ಏನೋ ಕಮ್ಮಿ ಮಾಡ್ಕೊಡ್ತೀವಿ.
ಮೂವತ್ತಾರು ರೀ. ಈ ಮತ್ತು ನೀವು ಹಿಂಗೆ ಹೇಳ್ರಿ ಹೆಂಗೆ ರೀ? ಒಂದು ಸ್ವಲ್ಪ ರೇಟ್ ಅದು ಕಮ್ಮಿ ಮಾಡಿ ಕೊಡ್ತಂದ್ರೆ ನಮ್ಮ ರೈತರಿಗೆ ಹೇಳಕ್ಕೆ ನಮ್ಗೆ ಅನುಕೂಲ ಆಕೈತ್ರಿ.
ನೆಕ್ಸ್ಟ್ ಕಮ್ಮಿ ಮಾಡ್ಕೊಡ್ರಿ.
ಈ ಪೆಟ್ರೋಲ್ ಪಂಪ್ ಇದು ಯಾವ ಕಂಪ್ನಿ ಪೆಟ್ರೋಲ್ ಪಂಪ್ ರೀ?
ಇದು ಹೋಂಡಾ ಕಂಪ್ನಿ, ನ್ಯಾಪ್ಚಲ್ ಹೋಂಡಾ ಕಂಪ್ನಿ ರೀ.
ನ್ಯಾಪ್ತಲ್ ಹೊಂಡಾ ಕಂಪ್ನಿ ಇದು. ಹಾಂ ಹಾಂ. ಇದು ಒಳ್ಳೇದು ಬೈ, ಚಲೋ ಬರ್ತೈತ್ರಿ ಬಾಳಿಕೆ.
ಚಲೋ ಬರುತ್ತೆ, ಒಂದು ವರ್ಷ ಗ್ಯಾರಂಟಿ ಐತ್ರಿ.
ಹಾಂ, ಇದ್ರ ರೇಟ್ ರೀ?
ಇದು ರೇಟ್ ಬಂದು ಒಂಬತ್ತು ಸಾವಿರ ರೂಪಾಯಿ ಐತ್ರಿ. ನಿಮ್ಮ ಹತ್ರ ಬಂದ್ರೆ ಏನೋ ಕಮ್ಮಿ ಆಗಿ ಮಾಡ್ಬಿಡ್ತೀವಿ.
ಹಾಂ, ಆಯ್ತಾ. ಮತ್ತೇನೇನು ಸಿಗ್ತಾವ್ರಿ ನಿಮ್ಮ ಕಡೆ ರೀ?
ನಮ್ಗೆ ಎಲೆಕ್ಟ್ರಿಕ್ ಸಾಮಾನು ಎಲ್ಲ ಸಿಗ್ತಾವೆ, ಬಲ್ ಹಿಡ್ದು ಎಲ್ಲ ಸಿಗ್ತಾವೆ ರೀ.
ಎಲ್ಲ.
ಪೈಪ್
ಹಾಂ,
ಇದು ಚಾರ್ಜಿಂಗ್ ಪಂಪ್ ಸಲ ಸಿಗ್ತೈತೆ ರೀ.
ಚಾರ್ಜಿಂಗ್ ಪಂಪ್ ಐತ್ರಿ. ಹಾಂ, ಸಮೇತ ಸಿಗ್ತೈತಿ.
ಸಿಗ್ತೈತೆ ರೀ.
ಹಾಂ ಹಾಂ. ಆಯ್ತರ. ಇದು ಇದೊಂದು ಏನು ಗೊತ್ತಾಗಲಿಲ್ಲ ರೀ, ಇದೇನ್ರಿ ಇದು?
ಇದು ಗೊಬ್ಬರ ಹಾಕೋದು ಬರುತ್ತೆ ರೀ.
ಇದು ಗೊಬ್ಬರ ಹಾಕೋದ್ರಿ. ಹಾಂ ರೀ.
ರೈತರಿಗೆ ರೈತರಿಗೆ ಬೆನ್ನು ನೋವಾಗಲ್ಲಂಗೆ ರೀ, ನೆತ್ ಫ್ರೆಶ್ ಮಾಡಿ ಗೊಬ್ಬರ ಹಾಕೋದು ರೀ.
ಹಾಂ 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 ಹಾಂ. ಇದನ್ನ ಯಾ ಎಲ್ಲ ಬೆಳಿಗ್ಗೆ ಹಾಕಕ್ಕೆ ಬರ್ತೈತ್ರಿ ಅಣ್ಣ?
ಎಲ್ಲ ಬೆಳೆ ಎಲ್ಲ ಬೆಳೆ ಬರುತ್ತೆ ರೀ.
ಹಾಂ ಹಾಂ ರೀ.
ನಿಮ್ಗೆ ಎರಡು ಸಲ ಬೇಕಾದ್ರೆ ಈ ಈ ಟೈಪ್ ಐತ್ರಿ. ನೀವು ಬಾಡಿ ಬಾಡಿ ಬೇಕಾದ್ರೆ ಈ ಟೈಪ್ ಸಿಗ್ತೈತೆ ರೀ.
ಹಾಂ ಹಾಂ.
ನಿಮ್ಗೆ ಫ್ರೆಶಿಂಗ್ ಚಲೋ ಐತ್ರಿ ಅದು ರೈತರಿಗೆ.
ಇದನ್ನ ಬಿಟ್ಟು ಮತ್ತೆ ಏನೇನು ಐತ್ರಿ ನಿಮ್ಮ ಕಡೆ ಸ್ಟಾಕ್ ರೀ?
ನಮ್ಮಲ್ಲಿ ಎಲ್ಲ ಥರ ಹಿಂಡಿ ತೊಟ್ರಿ.
ಒಟ್ಟು ಹಿಂಡಿ ಎಲ್ಲ ಹತ್ರ ಐತ್ರಿ.
ಹಾಂ, ಒಂದು
ಹಾಂ, ಪಂಪ್ ಏನು ಬಾಡಿಗೆ ಕೊಡಾಕಿಟ್ಟಾರ ಏನು ಹೆಂಗೆ ಇಟ್ಟಾರ ರೀ?
ಅದ್ರ ರಿಪೇರಿ ಬತ್ರಿ, ಬಾಡಿ ಕೊಡಕ್ಕೆ ಮಾತ್ರ ರೀ, ಎಲ್ಲ ಥರ ಮಾಡಿದ್ರಿ.
ಹಾಂ, ಬಂದದ್ದು ರಿಪೇರ್ನು ಮಾಡ್ತೀರಿ, ಇಲ್ಲಿ ಬಾಡಿಗೆನೂ ಕೊಡ್ತೀರಿ.
ಹಾಂ ರೀ.
ಐತೆ ರೀ.
ಇದು ಇದು ಬಾಡಿ ಕಾಟ ಐತ್ರಿ,
ಹಾಂ, ಆ ಕಾಟ ಕೆಟ್ಟೈತ್ರಿ ಬಾಡಿಗೆ ರೀ?
ಅದು ಶಂಬರ್ ರೂಪಾಯಿ.
ಅದಕ್ಕೂ ಶಂಬರ್. ಹಾಂ ಹಾಂ.
ಮತ್ತು ಇವು ಎಲ್ಲ.
ಬಾಡಿಗೆ ಅದಾವಲ್ಲ ರೀ.
ಹಾಂ ಹಾಂ ಇದು ಡ್ರಿಪ್ ಅದು ಏನು ಸಬ್ಸಿಡಿ ಕೊಡ್ತೀರಿ, ಹೆಂಗೆ ಕೊಡ್ತೀರಿ ನೀವು?
ಪಂಪ್ ಹಿಡಿದು ಪೆಟ್ರೋಲ್ ಪಂಪ್ ಬಾಡಿಗೆ ಐತ್ರಿ. ಸಬ್ಸಿಡಿ ಮಾಡಿಸ್ಬೇಕಾದ್ರೆ ಮಾಡಿಸ್ಕೊಡ್ತೀವಿ ರೀ. ಬ್ಯಾಡಪ್ಪ ಅಂದ್ರೆ ಹೋಲ್ಸೇಲ್ನಾಗ ಒಂಬತ್ತು ಸಾವಿರ ರೂಪಾಯಿ ನಮ್ಮ ಕಿಟ್ ಸಿಗೈತೆ ನಮ್ಮ ಕಡೆ ರೀ.
ಹಾಂ ರೀ.
ಒಂದು ಎಕರೆ ಎಷ್ಟು ಆಕೈತೆ ಎಲ್ಲ ಒಮ್ಮೆ ಕೊಟ್ಟು ಬಿಡ್ತೀವಿ ರೀ.
ನೀವು ಕೊಡ್ತೀರಿ. ಹಾಂ ಹಾಂ ಆಯ್ತು. ಇದನ್ನು ಬಾಡಿಗೆ ಕೊಡ್ತೀರೇನ್ರಿ ಮಿಷನ್ power Tiller?
ಹಾಂ, ಇದು ಬಾಡಿಗೆ ಕೊಡ್ತೀವಿ ರೀ.
ಹಾಂ ಹಾಂ ರೀ. ಇದು ಏನೈತ್ರಿ ದಿವ್ಸಕ್ಕೆ ಬಾಡಿಗೆ ಇದ್ರದ?
ಈ ದಿವ್ಸಕ್ಕೆ ಒಂದು ಎರಡು ಸಾವಿರ ರೂಪಾಯಿ ತೊಗೋತೀವಿ ರೀ.
ದಿವ್ಸಕ್ಕೆ ಒಂದು ಎರಡು ಸಾವಿರ ರೂಪಾಯಿ ತಗೋತೀರಿ. ಹಾಂ ಹಾಂ ರೀ. ಅಂದ್ರೆ ಒಂದು ದಿವ್ಸಕ್ಕೆ ಎಷ್ಟು ಎಕರೆ ಇದ್ರಲ್ಲಿ ಕೆಲಸ ಮಾಡ್ಬೋದು ರೀ?
ಮೂರು ಎಕರೆ ತನಕ ಆಗೈತೆ.
ಮೂರು ಎಕರೆ ತನಕ ಆಕೈತಿ. ಆಳ ನೀವ ಕಳಿಸ್ತೀರಿ ಅಣ್ಣ?
ನೀವಟ್ಟ ಅವ್ರಟ್ಟು ಹೊಡ್ಕೊಳ್ಳೋದು ರೀ.
ಹಾಂ ಹಾಂ ಆಯ್ತು, ನೀವು ಆಳು ಕಳಿಸ್ತೀರಿ, ಆದ್ರೆ ನಾವು ನಿಮ್ಮ ನಮ್ಮವರೊಬ್ರು ನಿಮ್ಮ ಜೊತೆ ಅನುಕೂಲ ಆಗ್ಬೇಕು.
ಹಾಂ,
ಈ ಸಿಂಟ್ಯಾಕ್ಸ್ ರೇಟ್ ಏನೈತ್ರಿ ಅದ?
ಇದು ಸರ್ ಸಿಕ್ಸ್ ಲೇ ಬ್ಯಾರಲ್ ಐತ್ರಿ. ಒಂದು ಸಾವಿರ ಲೀಟ್ರ್ ಬ್ಯಾರಲ್ ಐತ್ರಿ. ಒಂದು ಹೊರಗೆ ಮಾರ್ಕೆಟಿಂಗ್ ಐದುವರೆ ಸಾವಿರ ಐತ್ರಿ. ನಾವು ಐದು ಸಾವಿರ ಒಳಗೆ ಕೊಟ್ಬಿಡ್ತೀವಿ.
ಐದು ಸಾವಿರದ ಕೊಡ್ತೀರಿ. ಇದ್ರ ಬಾಳಿಕೆ ಹೆಂಗೆ ಬರ್ತೈತ್ರಿ?
ಇದು ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತೀವಿ ರೀ.
ಹಾಂ. ಮತ್ತು ಇವೆಲ್ಲ ಪಾಯಪ ಇವೇನು ಫಿಟ್ಟಿಂಗ್ ಜೋಡ್ನ ಏನೇನು ಹಾಕಿರ್ಲ ಇವೆಲ್ಲ ಸಿಗ್ತಾವ್ರಿ ನಿಮ್ಮ ಕಡೆ ರೀ?
ನಮ್ದು ಫಿಟ್ಟಿಂಗ್ ಸಾಮಾನು ಸಿಗ್ತಾವೆ ರೀ, ಪ್ಲಂಬಿಂಗ್ ಸಾಮಾನು ಸಿಗ್ತಾವೆ ಎಲ್ಲ ಥರದ.
ಎಲ್ಲ ಸಿಗ್ತಾವ್ರಿ. ಈ ಜೋಡ ಏನೋ ಫ್ರೀ ಇಟ್ಟಿರಂತ ಮಂದಿ ಮಾತಾಡತೈತಿ, ಅದು ಏನಂತ ಒಂದು ಗೊತ್ತಾಗ್ಲಿಲ್ಲ.
ಅದು ಎರಡು ಚೀಲ ಹಿಂಡಿ ಹೋದ್ರೆ ಒಂದು ಕಿಟ್ಲಿ ಫ್ರೀ ಕೊಡ್ತೀವಿ ರೀ.
ಒಂದು ಕಿಟ್ಲಿ ಯಾವ್ದ ಈ ಕಿಟ್ಲಿ ಕೊಡ್ತೀರಿ?
ಹಾಂ ರೀ, ಐದು ಲೀಟ್ರ್ ಕಿಟ್, ಹತ್ತು ಲೀಟ್ರ್ದು ಯಾವ್ದಾರು ಕೊಡ್ತೀವಿ.
ಯಾವ ಬೇಕು ಒಂದು ಕೊಡ್ತೀರಿ, ಐದು ಅಥವಾ ಹತ್ತು ಲೀಟರ್. ಹಾಂ ಹಾಂ ಹಾಂ
ಹಾಂ ರೀ, ಒಂದು ಮೂರು ಚೀಲಿಗೆ ಹತ್ತು ಲೀಟ್ರ್ ಕಿಟ್ಲಿ ಕೊಡ್ತೀವಿ ರೀ.
ಹಾಂ ಹಾಂ ಐದು.
ಎರಡು ಚೀಲಿಗೆ ಐದು ಲೀಟ್ರ್ ಕಿಟ್ಲಿ ಕೊಡ್ತೀವಿ.
ಹಾಂ ಹಾಂ ಒಮ್ಮೆ ವಿಸಿಟ್ ಮಾಡ್ರಿ, ರೇಟು ಕಮ್ಮಿ ಐತಿ.